ಸರ್ಕಾರ ಹೇಳ್ತಿರುವಂಥದ್ದು ತಮಿಳ್ನಾಡು ಮಾಡೆಲ್ ಅಂತ ಹೇಳ್ತಾ ಇರುವಂಥದ್ದು. ಈಗ ಅಕಸ್ಮಾತ್ ತಮಿಳ್ನಾಡು ಮಾಡೆಲ್ ಏನಾದರೂ ಕೂಡ ಇಲ್ಲಿ ಅಳವಡಿಸಿದ್ರೆ ಹೇಗೆ ಏನಾಗುತ್ತೆ ಸಂಘಕ್ಕೆ ಪ್ರಾಬ್ಲಮ್ ಆಗ್ತದೆ?
ಈಗ ತಮಿಳುನಾಡಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ- ಶಕ್ತಿಗಿಂತ ಹತ್ತು ಪಟ್ಟು ಶಕ್ತಿ ಕರ್ನಾಟಕದಲ್ಲಿ ಆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕಿದೆ. ಸಂಘದ ಸಂಘದ ಬೆಂಬಲಿಗರು ದೊಡ್ಡ ಪ್ರಮಾಣದಲ್ಲಿದ್ದಾರೆ. ತಮಿಳುನಾಡಿನಲ್ಲಿ ಬೆಂಬಲದ ಕ್ರೋಢೀಕರಣ ಆಗ್ತಾ ಇದೆ, ಈಗ ಬೆಳವಣಿಗೆ ಹಾದಿಯಲ್ಲಿದೆ. ಇಲ್ಲಿ ಹಂಗೆ ಹೋಲಿಸ್ಕೊಂಡ್ರೆ ಕಾಂಗ್ರೆಸ್ ಪಾರ್ಟಿಗಿಂತ ವಿಧ ಉಳಿದೆಲ್ಲ ರಾಜಕೀಯ ಪಕ್ಷಗಳಿಗಿಂತ ಭಾಜಪ ಕಾರ್ಯಕ್ಕೆ ಹೆಚ್ಚು ಕಾರ್ಯಕರ್ತರನ್ನು ಹೊಂದಿರತಕ್ಕಂಥ ರಾಜಕೀಯ ಪಕ್ಷ, ಹೆಚ್ಚು ಜನ ಸ್ವಯಂ ಸೇವಕರಿದ್ದಾರೆ. ಆ, ನಾವು ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ, ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಅದನ್ನು ಪ್ರಶ್ನಿಸ್ತೀವಿ. ಮತ್ತು ಇವರ ಅಧಿಕಾರ ಎಷ್ಟು ದಿನ? ಶಾಶ್ವತನಾ? ಎಷ್ಟು ದಿನ ಅಧಿಕಾರ ಇವರ ಇವರ ಅಧಿಕಾರ ಎಷ್ಟು ದಿನ? ಎಷ್ಟು ದಿನ ಸಾಯೋವರೆಗೂ ಇವರೇ ಮಳೆ ಹೊಡ್ಕೊಂಡಿರ್ತಾರಾ? ಸೂರ್ಯಚಂದ್ರ ಅವರು ಇರೋವರೆಗೂ ಕಾಂಗ್ರೆಸ್ ಇರುತ್ತಾ? ಇರಲ್ಲ, ಹೋಗೇ ಹೋಗ್ತಾರೆ.